ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ದಿನ ಬಂದ್ಬಿಟ್ಟು ಜುಲೈ ಹದಿನಾರು ಎರಡು ಸಾವಿರದ ಇಪ್ಪತ್ತೈದು. ಫ್ರೆಂಡ್ಸ್, ನೀವೆಲ್ಲ ಇವತ್ತಿನ ದಿನ ಎಲ್ಲರಿಗೂ ಗೊತ್ತಿರ್ಬೋದು, ಇವನು ಯಾಕೆ ಈ ಥರ ಮಾತಾಡ್ತಿದ್ದಾನಂತ ತಿಳ್ಕೊಂಡಿದ್ದೀರಿರ್ಬೋದು. ಅದನ್ನು ಹೇಳ್ತೀನಿ ಫ್ರೆಂಡ್ಸ್. ಆದರೆ ಹಿಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ಹದಿನಾರಕ್ಕೆ ಸ್ವಲ್ಪ ಹೋಗಿ ಬರೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ಹದಿನಾರರಂದು ಶಿರೂರಲ್ಲಿ ಗುಡ್ಡ ಕುಸಿತವಾಗಿತ್ತು. ಅದು ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಗುಡ್ಡ ಕುಸಿದು ಒಂದು ವರ್ಷ ಆಯಿತು. ಜಗನ್ನಾಥ್ ಹಾಗೂ ಅವರ ಫ್ಯಾಮಿಲಿ ಹಾಗೂ ಕೇರಳದ ಮೂಲತಃ ಅರ್ಜುನ್ ಲಾರಿ ಚಾಲಕ ಮೃತವನ್ನು ಪಟ್ಟಿದ್ರು. ಮೃತಪಟ್ಟು ಒಂದು ವರ್ಷವಾಯಿತು, ಆದರೆ ಅವರ ನೆನಪು ಮಾತ್ರ ಶಾಶ್ವತ. ಅರ್ಜುನ್ ಬಗ್ಗೆ ಹೇಳಬೇಕೆಂದರೆ, ಕೇರಳದ ಮೂಲತಃ ಅರ್ಜುನ್ ಅವರು ಒಂದು ಲಾರಿ ಚಾಲಕನಾಗಿ ಕೆಲಸವನ್ನು ಮಾಡ್ತಾಯಿದ್ರು. ನಿದ್ರೆಗೆ ಜಾರಿದ ಅರ್ಜುನ್ ಕೊನೆಗೂ ಕಣ್ಣು ತೆರೆಯಲೇ ಇಲ್ಲ. ಹಾಗೂ ಜಗನ್ನಾಥ್ ಅವರ ಕುಟುಂಬ ಕೂಡ ಅಲ್ಲೇ ಇತ್ತು. ಒಂದು ಸಣ್ಣ ಅಂಗಡಿಯಲ್ಲಿ ವ್ಯಾಪಾರ ಮಾಡಿ ಜೀವನ ಸಾಗಿಸುತ್ತಿದ್ದರು. ಅವರ ಕುಟುಂಬ ಕುಟುಂಬ ಸಹಿತ ಮಣ್ಣು ಪಾಲಾಗಿ ಹೋಯಿತು. ಗುಡ್ಡ ಕುಸಿದ ತಕ್ಷಣ ಅಲ್ಲಿ N D R F, S D R F, police department ಹಾಗೂ ಮಾಜಿ ಶಾಸಕ ಸತೀಶ್ ಸೈಲ್, ಹೀಗೆ ಅನೇಕ ಮಹನೀಯರು ಬಂದು ಅಲ್ಲಿ ಕಾರ್ಯಾಚರಣೆಯನ್ನು ನಡೆಸ್ತಿದ್ರು. ಹಾಗೂ ಈಶ್ವರ್ ಮಲ್ಪೆ ಕೂಡ ಬಂದಿದ್ದರು ಅರ್ಜುನ್ ಅವರ ಮೃತದೇಹ ಹುಡುಕಾಟ ಮಾಡಲು. ಬಹಳ ದಿನಗಳ ಕಾಲ ಕಾರ್ಯಾಚರಣೆ ನಡೆಯುತ್ತಿತ್ತು ಅಲ್ಲಿ.
ಯಾರಾದರೇನು ವಿಧಿಯ ಕಣ್ಣು ಬಿಡದು ಯಾರನು, ಏನಿದ್ದರೇನು ಎಲ್ಲ ಮಣ್ಣು ನುಂಗು ನೋವನು.
ಎಷ್ಟೋ ದಿನಗಳ ಕಾಲ ಕಾರ್ಯಾಚರಣೆ ಮಾಡಿ N D R F, S D R F ಹಾಗೂ ಈಶ್ವರ್ ಮಲ್ಪೆ, ಮಾನ್ಯ ಶಾಸಕ ಸತೀಶ್ ಸೈಲ್, ಡಿ ಸಿ, ಪೊಲೀಸ್ ಅನೇಕ ವ್ಯಕ್ತಿಗಳು ಕಾರ್ಯಾಚರಣೆ ಮಾಡಿದ್ದಾರೆ.
ಇದ್ದೋರು ಗುಡಿಯೊಳಗೆ, ಇರದೋರು ಆಚೆಗೆ, ಏನಿದು ದೇವನೇ ವಿಧಿಯ ಆಟವೇ, ಏನಿದು ದೇವ.
ಕೊನೆಗೂ ಅರ್ಜುನ್ ಅವರ ಮೃತದೇಹ ಸಿಕ್ಕಿತ್ತು.
ನೋಡಿದ್ರಲ್ಲ, ಒಂದು ವರ್ಷ ಕಳೆಯಿತು. ಅರ್ಜುನ್ ಹಾಗೂ ಜಗನ್ನಾಥ್ ಅವರ ಕುಟುಂಬ ಮೃತಪಟ್ಟು. ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇದು ಯಾವ ಸಮಯದಲ್ಲಿ ಮತ್ತೆ ಗುಡ್ಡ ಕುಸಿಯುತ್ತೋ ಅಂತ ಯಾರಿಗೂ ಗೊತ್ತಿಲ್ಲ. ಆದಷ್ಟು ನೀವು ವಾಹನ ಚಾಲನೆ ಮಾಡುವಾಗ ಅಥವಾ ಓಡಾಡುವಾಗ ಸ್ವಲ್ಪ ನೋಡಿ ಮಾಡಿ ಹೋಗಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿಗೆ ನಾನು ಈ ವಿಡಿಯೋವನ್ನು ನಾನು ನಿಲ್ಲಿಸ್ತಾ ಇದ್ದೀನಿ. ನನ್ನಿಂದ ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ ಹಾಗೂ ನನ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.